ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನಮಃ. ಕಾಯಕದ ನಾಯಕ ವಿಶ್ವಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು ಈ ಒಂದು ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ್ ಹಿರೇಮಠ ಹಾರಕೂಡ ಇವರ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಇವರ ದಿವ್ಯ ಅಡಿದಾವರಗಳಲ್ಲಿ ವಂದಿಸುತ್ತಾ, ಪೂಜ್ಯ ಸೇಡಮಪ್ಪಾಜಿಯವರಲ್ಲಿಯೂ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಉರ್ಲಿಂಗ್ ಪೆದ್ದಿ ಪೂಜ್ಯರಲ್ಲಿಯೂ ಹಾಗೂ ಎಲ್ಲ ಗಣಮಾನ್ಯರಲ್ಲಿಯೂ ತಮ್ಮೆಲ್ಲರಲ್ಲಿಯೂ ಅನಂತ ಅನಂತ ಶರಣು ಶರಣಾರ್ಥಿ. ಈಗಾಗಲೇ ತಮಗೆ ಈ ಒಂದು ಕಾಯಕದ ಬಗ್ಗೆ ತಿಳಿಸಿದರೆ, ಅದರಲ್ಲಿ ವಿಶೇಷವಾಗಿ ನಮ್ಮ ಸೇಡಂ ಅಪ್ಪಾಜಿಯವರು ಪೂಜ್ಯ ಶ್ರೀಗಳಿಗೆ ಒಂದು ಜವಾಬ್ದಾರಿ ವಹಿಸಿದ್ದಾರೆ. ಏನಂದರೆ ಎಲ್ಲರನ್ನೂ ಸಾಮರಸ್ಯದಿಂದ ಕೂಡಿಸ್ಬೇಕು ಅಂತ. ಅವರ ಅಂತರಂಗ ಬಸವ ಭಕ್ತಿ, ಬಹಿರಂಗ ಸಾಮರಸ್ಯ ಅಂಥ ಒಂದು ವ್ಯಕ್ತಿತ್ವ ನಾವೆಲ್ಲಿ ಕಾಣ್ತೀವಿ ಅಂದ್ರೆ ಪೂಜ್ಯ ಅಪ್ಪನವರಲ್ಲಿ ನಾವು ಕಾಣ್ತಾ ಇದ್ದೀವಿ. ನಾನು ಹೋದ ಸಲ ಜನವರಿ ಮೂವತ್ತೊಂದು ಸಂಗೀತ ಕಾರ್ಯಕ್ರಮದಲ್ಲಿ ಬಂದಾಗ ನಾನು ಇಲ್ಲೆಲ್ಲ ಒಂದು ತಾಸು ಮೊದಲೇ ಬಂದಿದ್ದೆ. ಎಲ್ಲ ಭಕ್ತರಿಗೆ ನಾ ಸಂದರ್ಶನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು ಏನಂದ್ರೆ, ಅಕ್ಕೋರೆ ಇಲ್ಲಿ ಆ ಕ ಆ ಕಡೆಲ್ಲ ನಾನು ನೋಡ್ಕೋತ ಹೋಗಿದ್ರಿ. ಆವಾಗ ಅವ್ರು ಹೇಳಿದ್ರು, ಇಲ್ಲಿ ಮಸ್ಜಿದಿತ್ತು, ಅದು ಮಠದಾಗೆ ಬಂದಿತ್ತದು, ಅದಕ್ಕೆ ಪೂಜ್ಯರೇ ಇದು ಕಟ್ಕೊಟ್ಟಾರ ನೋಡ್ರಿ ಅಂತ ತಿಳ್ಕೊಂಡು. ಅದಕ್ಕೆ ಇವನಾರವ ಇವನಾರವೆನ್ನದೇ ಇವ ನಮ್ಮವ ಇವ ನಮ್ಮವ ಅಂತ ಎಲ್ಲರನ್ನೂ ಎಲ್ಲರ ಒಂದು ಸಂಸ್ಕೃತಿಯನ್ನು ಗೌರವಿಸಿ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಮಠ ಈ ಭಾಗದಲ್ಲಿ ಯಾವುದಾದ್ರೂ ಇದ್ದು ಅದು ಹಾರಕೂಡ ಮಠ ಅಂತ ನಮಗನ್ನಿಸ್ತಾ ಇದೆ. ಅಂಥ ಒಂದು ಪೂಜ್ಯರು ಇವತ್ತ ಬಸವ ಕಲ್ಯಾಣದಲ್ಲಿ ತೃತೀಯ ಕಾಯಕ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಅದು ನಮ್ಮ ಈ ಒಂದು ಕಾಯಕ ಉತ್ಸವ ಮಾಡಲಿಕ್ಕೆ ಪ್ರೇರಕ ಶಕ್ತಿ ಯಾರು ಅಂತ ಅಪ್ಪೋರೇ ಹೇಳ್ಯಾರ. ಸೇಡಮ್ ಅಪ್ಪೋರು ಇಲ್ಲಿ ಅವರ ಪ್ರೇರಕ ಶಕ್ತಿಯಾಗಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅವ್ರು ಹೇಳಿದಾಗ ಅಪ್ಪೋರು ಬಸವ ಕಲ್ಯಾಣದಲ್ಲಿ ನಡೆಸ್ತಾ ಇದ್ದಾರೆ. ಇದರ ಒಂದು ಉದ್ದೇಶ ಏನು, ಯಾಕೆ ಇದನ್ನು ಮಾಡಬೇಕು ಅಂತಂದ್ರೆ, ಇವತ್ತು ಹೇಗಾಗಿದೆ ಅಂದರೆ ದುಡ್ಡಿಲ್ಲದೆ ದೊಡ್ಡಪ್ಪ ಅಂದ್ರೆ ಮನುಷ್ಯ ಎಲ್ಲಕ್ಕಿಂತ ಮುಖ್ಯ ಎದಕ್ಕೆ ಗಮನ ಕೊಡ್ತಾ ಇದೆ ಅಂದ್ರೆ ದುಡಿಯದೇನೆ ದುಡ್ಡು ಗಳಿಸ್ಬೇಕು ಅಂತ. ಹೌದಿಲ್ಲ? ಹಾಗೇನೇ ಮಾಡ್ತಾ ಇದ್ದೀರಲ್ಲ ಎಲ್ಲರೂ. ಎಲ್ಲರಿಗೆ ನಮ್ಗೆ ಹಿಡ್ಕೊಂಡೇ ಹೇಳ್ತೀನಿ ನಾನು. ಏನಂದ್ರೆ ದುಡಿಲ್ದೇನೆ ದುಡ್ಡು ಬರಬೇಕು ಅಂತಕ್ಕಂಥ ಮನೋಭಾವ, ಈ ಒಂದು ಮನೋಭಾವ ಜನಾಂಗದಲ್ಲಿ ಬೆಳೀತಾ ಇದೆ. ಈ ಭಾವ ಬೆಳೀತು ಅಂದ್ರೆ ಜನಾಂಗ ನಾಶ ಆಗ್ತದ್ರಿ. ಅದಕ್ಕೆ ಈ ಮಾನವ ಜನಾಂಗ ಉಳಿಬೇಕಂದ್ರೆ ಆ ಮಾನವ ಜನಾಂಗದಲ್ಲಿ ಏನು ಬರಬೇಕು ಅಂದರೆ ದುಡಿಯುವ ಮನೋಭಾವ ಬರಬೇಕು. ಅದಕ್ಕೆ ಕಾಯಕ ಸಂಸ್ಕೃತಿ ಜನಾಂಗದಲ್ಲಿ ಬೆಳೆಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕಾಯಕ ಉತ್ಸವ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಏಕೆಂದರೆ ಹನ್ನೆರಡನೇ ಶತಮಾನದಲ್ಲಿ ಕಾಯಕವ ಕಲಿಸೋದಕ್ಕೆ ನಾಯಕನು ಬಸವಣ್ಣ, ಜಿಯ ಹೊಸ ಭಕ್ತಿ, ಜಿಯ ಹೊಸ ಭಕ್ತಿ ಸಾರೋದಕ್ಕೆ ರಾಯ ಜೀವನದ ಹೊಸ ನಡಿಗೆ ಅಂತ ತಿಳ್ಕೊಂಡು ಒಂದು ಹೊಸ ಪಥ ಅಲ್ಲಿ ಹಾಕಿಕೊಟ್ರು. ಫೆಡ್ರಿಕ್ ಎಂಜಿಲ್ ಅಂತ ಅಂದ್ಕೊಂಡು ಒಬ್ಬ ತತ್ವಜ್ಞಾನಿ ಹೇಳ್ತಾನೆ ಏನಂತಂದರೆ, ಮಂಗನಿಂದ ಮಾನವನ ಬೆಳವಣಿಗೆಯಲ್ಲಿ ಯಾವುದು ಮುಖ್ಯ ಅಂದರೆ ದುಡಿಮೇನೆ ಮುಖ್ಯ ಅಂತ. ಯಾರು ಕಷ್ಟಪಟ್ಟು ದುಡ್ದರೋ ಅವರು ಮಾನವರಾಗ್ಯಾರಂತ್ರಿ, ದುಡಲ್ದರೆಲ್ಲ ಮಂಗನಾಗೆ ಉಳ್ದಾರಂತ. ಅದಕ್ಕೆ ಅವ್ ಹೇಳ್ತಾನ್ರಿ, ಅದಕ್ಕೆ ದುಡಿತಾ ದುಡಿತಾ ಮಾನವನ ಶರೀರ ಸುಂದರವಾಗಿದೆ ಅಂತ ತಿಳ್ಕೊಂಡು ಅವರಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಅಂಥ ಒಂದು ಸಂಸ್ಕೃತಿ ಯಾವುದು ಅಂದ್ರೆ ಅದು ಕಾಯಕ ಸಂಸ್ಕೃತಿ ಅದ. ನೀವು ನೋಡ್ಬೇಕಾರೆ ಹನ್ನೆರಡನೇ ಶತಮಾನದಲ್ಲಿ ಕಾಶ್ಮೀರದ ರಾಜ್ಯ ಇವತ್ತಿಗೂ ಕೂಡ ಅದು ಎಲ್ಲರೂ ನೋಡಿ ನೋಡ್ಲಕ್ಕೆ ಹೋಗ್ತೀವ್ರಿ ಎಲ್ಲಿ ಕಾಶ್ಮೀರಕ್ಕೆ. ಅಂಥ ರಾಜ್ಯ ಅಲ್ಲಿಂದ ಬಿಟ್ಟು, ರಾಜ್ಯವನ್ನು ಬಿಟ್ಟು ಬಸವ ಕಲ್ಯಾಣಕ್ಕೆ ಬಂದು ಬಸವ ಕಲ್ಯಾಣದಲ್ಲಿ ಹಾಂ ಮಹಾದೇವ ಭೂಪಾಲ ಅವನು ಇಲ್ಲೇದ ಮೊಳ್ಕೇರ ನೋಡ್ರಿ, ಅಲ್ಲಿ ಇಲ್ಲಿ ಬಂದು ಕಟ್ಟಿಗೆ ಕಡಿದು ಕಾಯಕವನ್ನು ಮಾಡಿ ಇಲ್ಲಿ ಅನುಭಾವ ಸಾಹಿತ್ಯವನ್ನು, ವಚನ ಸಾಹಿತ್ಯವನ್ನು ಕೊಟ್ಟರು. ಒಂದು ದಿವಸ ಬಸವಣ್ಣನವರು ಅವ್ರ ಮಾರುವೇಷದಲ್ಲಿ ಹೋಗಿ ಅವ್ರು ಗುಡಿಸಲ್ದಾಗ್ರಿ, ಅವ್ರೇನು ದೊಡ್ಡ ಮನೆ ಕಟ್ಟಿಲ್ಲ, ಆ ಒಂದು ಗುಡಿಸಲದಲ್ಲಿ ಹೋಗಿ ಅವರೆಲ್ಲ ಬಂಗಾರದ ನಾಣ್ಯಗಳು ಇಟ್ಟು ಪ್ರಸಾದ ಮಾಡಿ ಹೋದ್ರಂತ. ಆಗ ಕಾಯಕ ಮುಗಿಸ್ಕೊಂಡು ಮಾರಯ್ಯನವರು ಮನೆಗೆ ಬಂದ ಮೇಲೆ ಒಳಗೆ ನೋಡ್ತಾರೆ, ವಾಸನೆ ಏನೋ ವಾಸನೆ ಉಂಟದಲ್ಲ ಅಂದರು. ಏನಿಲ್ಲ ಏನಿಲ್ಲ ಅಂತಾಳಕಿ ಮಹಾದೇವಿ ಹೆಂಡತಿ. ಅವಾಗ ಇಲ್ಲ ಏನೋ ಅದ ಇಲ್ಲಿ ಹೊಲಸು, ಏನೋ ಅದ ಹೊಲಸು ಅಂತ ತಿಳ್ಕೊಂಡು ಅವ್ರು ಹೇಳಿದಾಗ ಆಗ ಬಂದು ನೋಡ್ತಾಳೆ, ಅಲ್ಲಿ ಬಂಗಾರದ ನಾಣ್ಯ ಚೀಲಗಳ್ರಿ. ಆಗ ನೋಡಿದಾಗ ಇಲ್ಲ ಒಬ್ಬರು ಜಂಗಮರು ಬಂದಿರು, ಪ್ರಸಾದ ಮಾಡ್ತೀವಂದ್ರೆ ಮಾಡಿ ಹೋಗ್ಯಾರ ಅಂತ ಅಲ್ಲಿ ಹೇಳ್ತಾಳ್ರಿ. ಇಲ್ಲ ಬಸವಣ್ಣನವರೇ ನಮಗೆ ಪರೀಕ್ಷೆ ಮಾಡಲಿಕ್ಕೆ ಇಲ್ಲಿ ಬಂದಾರ ಅಂತ ತಿಳ್ಕೊಂಡು ಆಗ ಅವರು ತಮ್ಮ ಕಾಯಕದ ಕಟ್ಟಿಗೆ ಏನಿತ್ತು ನೋಡ್ರಿ, ಆ ಕಟ್ಟಿಗೆ ಕೈಲಿಂದ ಮುಟ್ಟಿಲ್ರಿ, ಕಟ್ಟಿಗೆನಿಂದ ಆ ಗಂಟು ಹೊರಗೆ ಹಾಕ್ಬಿಟ್ರಂತ. ಇಂಥ ಒಂದು ಸಂಸ್ಕೃತಿ, ಶರಣ ಸಂಸ್ಕೃತಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದರಲ್ಲಿ ಸತ್ಯಕ್ಕ ಅಂತಕ್ಕಂಥ ಶರಣೆ ಬಟ್ಟೆಯಲ್ಲಿ ಬಿದ್ದ ಹೊನ್ನು ವಸ್ತ್ರ ಕೈ ಮುಟ್ಟಿ ಎತ್ತಿದಿನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥ ರಾಣೆ ಅಂತ ಹೇಳ್ತಾಳೆ. ದ ರಸ್ತೆಯಲ್ಲಿ ಬಟ್ಟೆಯಲ್ಲಿ ಯಾರ್ದಾರ ಕಿಸೆದಂಗಿನ ಕೈದಂಗಿಂದ ಏನಾರ ಬಿತ್ತು ಅಂದ್ರೆ ನಾ ಮುಟ್ಟಂಗಿಲ್ಲಪ್ಪ, ನಾನು ಕಾಯಕದಿಂದ ಏನದ ಅದೇ ತಗೊಳ್ತೀನಿ ಅಂತಕ್ಕಂಥ ಸಂಕಲ್ಪ ಶರಣರಲ್ಲಿ ನಾವು ಕಾಣ್ತಾ ಇದ್ದೀವಿ. ಐದಕ್ಕಿ ಮಾರಯ್ಯ ಲಕ್ಕಮ್ಮ ಅವರು ಒಂದು ಸೇರ್ತಾರ ಬದಲಿ ಎರಡು ಸೇರ್ತಾರೆ ಒಂದಿನ. ಅವಾಗಕ್ಕಿ ಹೇಳ್ತಾಳೆ ಏನಂತ, ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನವರ ಅನುಮಾನದ ಚಿತ್ತವು, ಮಾರಯ್ಯ ಪ್ರಿಯ ಅಮರೇಶ್ವರಕ್ಕೆ ಸಲ್ಲದೀ ಬೋನ ಅಂತ ತಿಳ್ಕೊಂಡು ಹೇಳಿ ಆ ಒಂದು ಸೇರಕ್ಕಿ ವಾಪಸ್ ಕಳಿಸ್ತಾರ್ರಿ. ಇರ್ಲಿ ಬಿಡಲಕ್ಕ, ಇಲ್ಲಿ ಇದ್ರಾಗ ದಾಸೋಹ ಮಾಡು ಅಂತ ತಿಳ್ಕೊಂಡು ಹೇಳ್ತಾರೆ ಅವ್ರು. ಇಲ್ಲ ಇಲ್ಲ, ಒಂದು ಸೇರಿನಲ್ಲೇ ನಾ ಎಲ್ಲರಿಗೂ ದಾಸೋಹ ಮಾಡ್ತೀನಿ ಅಂತ ತಿಳ್ಕೊಂಡು ಆ ಒಂದು ಸೇರು ಅಕ್ಕಿ ವಾಪಸ್ ಕಳಿಸಿದ ಸಂಸ್ಕೃತಿ ಶರಣ ಸಂಸ್ಕೃತಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕಂಥ ಒಂದು ಈ ಸಂಸ್ಕೃತಿ ಮತ್ತೆ ಜನಾಂಗದಲ್ಲಿ ಬೆಳೆಸಬೇಕು. ಬಸವಣ್ಣನವರು ಅಲ್ಲಿ ಅವರು ಬಿಜ್ಜಳನ ರಾಜನದಲ್ಲಿ ಪ್ರಧಾನಮಂತ್ರಿ ಇದ್ದಾಗ ಆ ದೀಪ ದೀಪ ಹಚ್ಚಿ ಅವ್ರು ಬರಿತಾ ಇದ್ರಂತ.
ಮಾರುವೇಷದಲ್ಲಿ ಹೋಗಿರ್ತಕ್ಕಂಥ ಬಿಜ್ಜಳ ಆಗ ಅವರು ಮಾತಾಡಿಸ್ತಾರೆ, ಮಾತಾಡಂಗಿಲ್ರಿ ಬಸವಣ್ಣವ್ರು. ಅದೆಲ್ಲ ಪೂರ್ಣ ಬರೆದಾದ್ಮೇಲೆ ಆ ದೀಪ ಆರಿಸಿ ಮತ್ತೊಂದು ದೀಪ ಹಚ್ತಾರೆ. ಹಚ್ಚಿದ ಮೇಲೆ ಆಗ ಅವ್ರಿಗೆ ಕೇಳ್ತಾರೆ, ಯಾರು ನೀವು, ಯಾಕೆ ಬಂದಿರಿ, ಏನು ಅಂತ. ಆಗ ಅವ್ರಂತಾರೆ, ಮೊದಲ ಅದು ಆರಿಸಿದಿ ಯಾಕೆ ಹಚ್ಚಿರಿ ಅಂತ ಅವ್ರು ಪ್ರಶ್ನೆ ಮಾಡ್ತಾರ್ರಿ. ಅದಕ್ಕೆ ಉತ್ತರ ಕೊಡ್ರಿ, ಆಮೇಲೆ ನಾನು ಹೇಳ್ತೀನಿ ಅಂತ. ಆಗ ಅವ್ರಂತಾರೆ, ಇದು ಏನು ದೀಪ ಇತ್ತಲ್ಲ, ಆ ದೀಪ ಹಚ್ಚಿ ನಾನು ಬರೆಯುವ ಕಾಯಕ ಅದು ಯಾವ್ದಿತ್ತು ಅಂದ್ರೆ ರಾಜ್ಯದ ಬೊಕ್ಕಸದ ಲೆಕ್ಕಪತ್ರವನ್ನು ಬರಿತಾ ಇದ್ದೆ. ಅದು ಆರಿಸಿ ಈಗ ಇದು ಬರಿತಾ ಇದ್ದೀನಿ ಅಂದರೆ, ಇದು ಈಗ ನೀವು ಬಂದಿರಲ್ಲ, ಇದು ನಂದು, ಅದಕ್ಕೆ ನನ್ನ ಸಲುವಾಗಿ ನೀವು ಬಂದಿರಿ, ಇದಕ್ಕೆ ಇದು ಬೊಕ್ಕಸದಲ್ಲ, ಆ ದೀಪ ಬೊಕ್ಕಸದ ಒಂದು ಹಣದಿಂದ ಎಣ್ಣೆ ಬತ್ತಿ ಉರಿತಿತ್ತು, ಇದು ನನ್ನ ಕಾಯಕದಿಂದ ಉರಿತಾ ಇದೆ, ಅದಕ್ಕೆ ಇದು ಹಚ್ಚಿನ ಅದು ಆರಿಸಿ ಅಂತ ಬಸವಣ್ಣನವ್ರು ಹೇಳ್ತಾರೆ. ಅದಕ್ಕಿಂಥ ಒಂದು ಸಂಸ್ಕೃತಿ ಹನ್ನೆರಡನೇ ಶತಮಾನದಲ್ಲಿ ಶರಣರು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಇಂದಿನ ಜನಾಂಗದಲ್ಲಿ ಈ ಸಂಸ್ಕೃತಿ ಮರೆ ಆಗ್ತಾ ಇದೆ. ಮತ್ತೆ ಈ ಸಂಸ್ಕೃತಿ ಜನಮನದಲ್ಲಿ ಬಿತ್ತಬೇಕು. ಯಾಕಂದರೆ ನಮ್ಮ ಸೇಡಮಪ್ಪವ್ರು ಹೇಳಿದ್ರು ನೋಡು, ಏನಂದ್ರೆ ಎಲ್ಲರೂ ಸುಖವಾಗಿದ್ದರೆ ನಾವು ಸುಖ ರೀ. ಅದಕ್ಕೆ ಒಬ್ಬ ಡಿ ವಿ ಜಿ ಅವ್ರು ಹೇಳ್ತಾರೆ ಏನಂತ, ಸಾರ್ವಲೌಕಿಕ ಸೌಖ್ಯ ನೆಲೆಸುವನ್ನಗಂ ಓರ್ವನಂ ಸುಖಿಯ ಸುಖಿ ಅಲ್ತು ಅಂತ. ಎಲ್ಲರೂ ಸುಖವಾಗಿರತನ ಯಾರಿಗೆ ಸುಖ ಇಲ್ಲಂತ್ರಿ. ನಾವು ಒಬ್ಬರೇ ಸುಖವಾಗಿರ್ತೀವಿ ಅಂದ್ರೆ ಅದು ಸಾಧ್ಯ ಇಲ್ರಿ, ಸಾಧ್ಯ ಇಲ್ಲ. ನಾವು ಒಬ್ಬರೇ ಅಂಗಳ ಕಸ ಹೊಡ್ಕೊಂಡು ಹೊಡ್ಕೊಂಡು ಇರ್ತೀನಿ ಅಂದ್ರೆ ಸಾಧ್ಯ ಇಲ್ರಿ. ಯಾಕಂದ್ರೆ ಗಾಳಿ ಬಿಡ್ತಂದ್ರೆ ಅವು ಯಾರು ಹುಡ್ಕೊಂಬಲ್ ನೋಡ್ರಿ ಅಂಗಳ ಅಂಗಳಗಿನ ಕಸ ಏನಾಯ್ತದ, ಹುಡುಗಿದವ್ರ ಕ ಅಂಗಳ ಬಂದು ಬೀಳ್ತದೆ ಅದು. ಅದಕ್ಕೆ ಈ ಒಂದು ಎಲ್ಲರೊಳಗೂ ಕೂಡ ಈ ಒಂದು ಸಂಸ್ಕೃತಿ ಬೆಳೆಸಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಒಬ್ಬನೇ ದುಡಿದು ಎಲ್ಲರಿಗೆ ಕುಂತು ಊಟ ಹಾಕ್ಲಿಕ್ಕೆ ಆಗಂಗಿಲ್ಲ, ಎಲ್ಲರೂ ದುಡಿಬೇಕು ಮತ್ತು ದುಡಿದ್ರೆ ಅವ್ರು ಆರೋಗ್ಯವಾಗಿರ್ತಾರೆ, ದುಡಿಯಲ್ದೋದ್ರೆ ಆರೋಗ್ಯವಾಗಿರಂಗಿಲ್ಲ. ಇವತ್ತು ನೋಡ್ರಿ, ಎಲ್ಲ ಭಾಳ ಭಾಳ ಶ್ರೀಮಂತರೆಲ್ಲ ಈ ಒಂದು ದೈಹಿಕ ಶ್ರಮ ಇವತ್ತು ಕಡಿಮೆ ಆಗ್ಬಿಟ್ಟಿದ್ರು. ಶ್ರೀಮಂತರೇ ಅಂತಲ್ಲ, ಎಲ್ಲರಿಗೂ ದೈಹಿಕ ಶ್ರಮ ಕಡಿಮೆ ಆಗ್ಬಿಟ್ಟು ಸಣ್ಣ ಸಣ್ಣ ಮಕ್ಕಳು ಬಲ್ಲ sugar, B P, heart attack ಹೊಂಟದ ಇಲ್ರಿ. ಯಾಕಂದ್ರೆ ದೈಹಿಕ ಶ್ರಮ ಕಡಿಮೆ ಆಗ್ಬಿಟ್ಟದ. ಬೆವರು ಸುರಿಸಿ ಮಾಡುವ ಕಾಯಕ ಎಲ್ಲಕ್ಕಿಂತ ಶ್ರೇಷ್ಠ ಅಂತ ಹೇಳಿದರು ಶರಣ ಸಂಸ್ಕೃತಿ ಅದ. ಅದಕ್ಕಂಥ ಒಂದು ಶ್ರಮದ ಸಂಸ್ಕೃತಿ ನಾವು ಮತ್ತೆ ಬೆಳೆಸಬೇಕಾಗಿದೆ. ಆ ಉದ್ದೇಶದಿಂದ ಈ ಒಂದು ಕಾಯಕ ಉತ್ಸವ ಬಸವ ಕಲ್ಯಾಣದಲ್ಲಿ ಮೂರು ವರ್ಷದಿಂದ ಒಂದು ಹಾರಕೂಡ ಮಠದ ವತಿಯಿಂದ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣದ ಒಂದು ಸವ ಸಹಯೋಗದಲ್ಲಿ ಅದು ನಡೀತಾ ಇದೆ. ನಾನು ಮೊದಲು ಹೇಳಿದ್ರಿ ಏನಂದ್ರೆ, ಒಂದು ನಾಣ್ಯಕ್ಕೆ ಎರಡೂ ಕಡೆ ಇರಬೇಕಾಗ್ತದ್ರಿ. ಎರಡೂ ಕಡೆ ಇದ್ದರೆ ಆ ನಾಣ್ಯ ನಡೀತದೆ, ಚಲಾವಣೆ ಎಲ್ಲ ಆಗ್ತದೆ, ಇಲ್ಲಾಂದ್ರೆ ನಡೆಯೋದಿಲ್ಲ. ಯಾಕಂದರೆ ಈ ನಮ್ಮ ದೇಶದಲ್ಲಿ ಆ ನಾಣ್ಯಕ್ಕೆ ಎರಡು ಕಡೆ ಸಿಂಬಾಲ್ ಇದ್ದರೆ ಅದು ನಡೀತದ್ರಿ. ಹಾಗೆಯೇ ಈ ಮಠದಲ್ಲಿ ಏನಿತ್ತು ಅಂದ್ರೆ ದಾಸೋಹ, ಎಷ್ಟು ದಾಸೋಹಕ್ಕೆ ಪ್ರಸಿದ್ಧ ಈ ಮಠ ಹಾರಕೂಡ ಮಠ ಅಂದ್ರೆ, ಇಲ್ಲಿ ಯಾರ್ಯಾರು ಪ್ರಸಾದ ಮಾಡಿ ಬಂದರ ಅವರೆಲ್ಲರೂ ಹೇಳ್ತಾರೆ, ಅಕ್ಕೊರೆ ದಾಸೋಹ ಅಂದ್ರೆ ಎಲ್ಲಿ ನಡೀತದೆ ಅಂದ್ರೆ ಹಾರಕೂಡ ಮಠದಾಗ ನಡೀತದೆ. ಅಲ್ಲಿ ಪ್ರಸಾದ ಮಾಡಿ ಬಂದವ್ರು ಹೇಳ್ತಾರೆ ನಮ್ಮ ಮನೆಗೆ ಭೀ ಇಂಥ ಪ್ರಸಾದ ಸಿಗಂಗಿಲ್ಲ ಅಂತ ತಿಳ್ಕೊಂಡು. ಅದಕ್ಕೆ ಅದಕ್ಕೆ ದಾಸೋಹ ಸಂಸ್ಕೃತಿ ಈ ಮಠದಿಂದ ಇಲ್ಲಿ ನಡೀತಾ ಇದೆ. ಅದಕ್ಕೆ ಕಾ ಒಂದು ನಾಣ್ಯದ ಎರಡು ಮುಖಗಳು ಯಾವ್ರಿ? ಕಾಯಕ ಮತ್ತು ದಾಸೋಹ. ಅದಕ್ಕೆ ಕಾಯಕನೂ ಕೂಡ ಆಗಬೇಕು ಅಂತ ತಿಳ್ಕೊಂಡು ಅಲ್ಲಿ ನಮ್ಮ ಸೇಡಮ್ ಅಪ್ಪವರು ಅಲ್ಲಿ ಅಪ್ಪಾಜಿಗೆ ಅವರಿಗೆ ಹೇಳಿದಾಗ ಆಗ ಅವರು ಸಹರ್ಷದಿಂದ ಆಗಲಿ, ಎಲ್ಲ ದೇವ್ರ ಇಚ್ಛೆ, ಅಪ್ಪವರೆಲ್ಲ ಹಿಂಗೆ ಕೈ ಮಾಡ್ತಾರೆ ನೋಡ್ರಿ, ಎಲ್ಲ ಪರಮಾತ್ಮನ ಇಚ್ಛೆನೇ ಅದ, ಏನು ಆಯ್ತದ ಆಯ್ತು ನಡೀಲಿ, ಎಲ್ಲ ಜನಾಂಗಕ್ಕೆ ಮಾಡೋದೇ ಅದ ಅಂತ ತಿಳ್ಕೊಂಡು ಈ ಮಠದಿಂದ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಖರ್ಚು ವೆಚ್ಚ ಎಲ್ಲವನ್ನು ಜವಾಬ್ದಾರಿ ತಗೊಂಡು ಅಲ್ಲಿ ಎರಡು ದಿವಸಗಳ ಕಾಲ ಬಸವ ಕಲ್ಯಾಣದಲ್ಲಿ ಕಾಯಕ ಉತ್ಸವ ನಡಿಲತ್ತು ಎರಡು ವರ್ಷ ಆಯಿತು. ಇದು ಬರುವ ಹಾಂ ನಮ್ಮ ಕಾವೇರಿ ಪಾಟೀಲ್ ಅವರು ಹೋದ ವರ್ಷ ಅವರು ದಾಸೋಹವನ್ನು ಅವರು ಸಂಪೂರ್ಣ ದಾಸೋಹವನ್ನು ಅವರು ವಹಿಸ್ಕೊಂಡಿದ್ರು. ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ಒಂದು ಸದಸ್ಯರು ನಮ್ಮ ಕಾವೇರಿ ಪಾಟೀಲ್ ಅವರು. ಈ ಒಂದು ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪೂಜ್ಯ ಬ ಸಿದ್ದೇಶ್ವರಪ್ಪನವರ ಒಂದು ಸಂಕಲ್ಪದಂತೆ ಬಸವ ಕಲ್ಯಾಣ ಅಭಿವೃದ್ಧಿ ಆಗಬೇಕಾದ್ರೆ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಮೂಲಕ ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲರ ಪೂಜ್ಯರ ನೇತೃತ್ವದಲ್ಲಿ ಅದು ನಮ್ಮ ಹುಟ್ಟು ಹಾಕಿ ಅದರ ಸಂಯೋಜಕರೇ ಡಾಕ್ಟರ್ ಬಸವರಾಜ್ ಪಾಟೀಲ್ ಸೇಡಂ ಅವರು ಆ ಒಂದು ಕ್ಷೇತ್ರದ ಮೂ ಸಮಿತಿಯ ಮೂಲಕ ಹಲವಾರು ಕಾರ್ಯ ಕಾರ್ಯಗಳನ್ನು ಬಸವ ಕಲ್ಯಾಣದಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಮಾರ್ಗದರ್ಶಕರ ಒಂದು ಮಾಹಿತಿ ಕೇಂದ್ರ, ಎಲ್ಲ ಗವಿಗಳ ಒಂದು ಜ ಹೆಚ್ಚಿನ ಜನ ಬಸವ ಕಲ್ಯಾಣಕ್ಕೆ ಬರಬೇಕು. ಯಾಕಂದ್ರೆ ಅವಿಮುಕ್ತ ಕ್ಷೇತ್ರ ಬಸವ ಕಲ್ಯಾಣ. ಇಡೀ ಜಗತ್ತಿನಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಮಾನವೀಯ ಮೌಲ್ಯಗಳು ಮಾನವ ಜನಾಂಗದ ಅಭಿವೃದ್ಧಿಗಾಗಿ ಈ ಒಂದು ತತ್ವಗಳು ಹುಟ್ಟಿರ್ತಕ್ಕಂಥ ನೆಲ ಬಸವ ಕಲ್ಯಾಣ. ಇಂಥ ಬಸವ ಕಲ್ಯಾಣಕ್ಕೆ ಎಲ್ಲ ಜನಸಮೂಹ ಇಲ್ಲಿ ಬರಬೇಕು, ಇಲ್ಲಿನ ತತ್ವ ತಿಳ್ಕೊಳ್ಬೇಕು, ಆ ತತ್ವದಂತೆ ನಡಿಬೇಕು, ಸುಂದರ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪದಿಂದ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣ ಸಂಯೋಜಕರಾಗಿ ನಮ್ಮ ಬಸವರಾಜ್ ಪಾಟೀಲ್ ಸೇಡಂ ಅವರು ಮಾಡ್ತಾಯಿದ್ದಾರೆ. ಅದರ ಒಂದು ಸಹಯೋಗದಲ್ಲಿನೇ ಈಗ ಬರುವ ಫೆಬ್ರವರಿ ಹದಿನೈದು ಮತ್ತು ಹದಿನಾರು ಎರಡು ದಿವಸಗಳ ಕಾಲ ಈ ಒಂದು ಹಾರಕೂಡ ಮಠದಿಂದ ಕಾಯಕ ಉತ್ಸವ ಶನಿವಾರ ಮತ್ತು ರವಿವಾರ ಇದೆ. ಹದಿನೈದನೇ ತಾರೀಕು ಶನಿವಾರ, ಹದಿನಾರನೇ ತಾರೀಕು ರವಿವಾರ. ಆ ಎರಡು ದಿವಸದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಉದ್ಘಾಟನಾ ಸಮಾರಂಭ ಜರುಗ್ತದೆ. ಅದರಲ್ಲಿ ಪ್ರಥಮವಾಗಿ ಯಾವುದಕ್ಕೆ ಪ್ರಾಶಸ್ತ್ಯ ಅಂದರೆ ಅಲ್ಲಿ ನೂರು ಮಳಿಗೆಗಳು ಫ್ರೀ ರೀ. ಬೇರೆ ಬೇರೆ ಎಲ್ಲ ನಿಮಗೆ ರೆಂಟ್ ತೊಗೊಳ್ತಾರೆ ರೀ, ಅಪ್ಪವ್ರು ಫ್ರೀಯಾಗಿ ಕೊಡ್ತಾರೆ. ಮತ್ತು ನೀವು ಯಾಕಂದ್ರೆ ಸ್ಥಳೀಯ ಒಂದು ಉತ್ಪನ್ನಗಳಿಗೆ ಒಂದು ಹೆಚ್ಚಿನ ಮಹತ್ವ ಕೊಡಬೇಕು ಅಂತ ತಿಳ್ಕೊಂಡು ಆ ಒಂದು ಮಳಿಗೆಗಳಲ್ಲಿ ಹಾಕಲಾಗ್ತದೆ. ಅದಕ್ಕೆ ನೀವು ಸುತ್ತಮುತ್ತ ಎಲ್ಲ ಪ್ರಚಾರ ಮಾಡ್ಬೇಕ್ರಿ. ಈ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದ ಜನ ಇಲ್ಲಿ ಬಂದು ಅವ್ರು ಏನೇನು ಕಾಯಕ ಮಾಡಿರ್ತಾರೋ ಅವೆಲ್ಲವೂ ಕೂಡ ತೊಗೊಂಡು ಬಂದು ಆ ಅಂಗಡಿಯಲ್ಲಿಟ್ಟು ಮಾರಾಟ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದಕ್ಕೆ ಅವತ್ತು ಆ ಒಂದು ಅಂಗಡಿಗಳ ಮಳಿಗೆಗಳ ಉದ್ಘಾಟನಾ ಒಂದು ಸಮಾರಂಭ ಹದಿನೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಜರುಗ್ತದೆ. ಮತ್ತು ಸಾಯಂಕಾಲ ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಉಪನ್ಯಾಸ, ಸಾಂಸ್ಕೃತಿಕ ಕಾರ್ಯಕ್ರಮ, ರೂಪಕ, ನಾಟಕ ಎಲ್ಲವೂ ಕೂಡ ಅಲ್ಲಿ ಸಾಯಂಕಾಲ ಐದು ಗಂಟೆಗೆ ಜರುಗ್ತದೆ. ಮತ್ತು ಮರುದಿವ್ಸನೂ ಕೂಡ ಈಗ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಲೋಕಲ್ ಬಸವ ಕಲ್ಯಾಣದಲ್ಲಿರ್ತಕ್ಕಂಥ ಎಲ್ಲ ಸ್ಕೂಲಿನ ಮಕ್ಕಳು ವಚನ ನೃತ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಅಲ್ಲಿ ನಡೆಸ್ಕೊಡ್ತಾರೆ. ಮತ್ತು ಸಾಯಂಕಾಲ ಐದೂವರೆ ಗಂಟೆಗೆ ಅಲ್ಲಿ ಒಂದು ಪ್ರಶಸ್ತಿ ಪ್ರದಾನ ಇರ್ತದೆ. ಅಂದರೆ ಯಾರು ಉತ್ತಮವಾಗಿರ್ತಕ್ಕಂಥ ಒಂದು ಕಾಯಕ ಮಾಡಿರ್ತಾರೋ ಅದು ಜವಾಬ್ದಾರಿ ನಮ್ಮ ಬಸವರಾಜ್ ಪಾಟೀಲ್ ಸೇಡಂ ಅವರು ತೆಗೆದುಕೊಂಡಿದ್ದಾರೆ. ಅದಕ್ಕೆ ಅಂಥವರಿಗೆ ಆಯ್ಕೆ ಮಾಡಿ ಅವರಿಗೆ ಪ್ರಶಸ್ತಿ ಪ್ರದಾನ, ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿ ಪ್ರದಾನವನ್ನು ಕೂಡ ಅಲ್ಲಿ ಮಾಡಲಾಗ್ತಾ ಇದೆ. ಅದಕ್ಕೆ ಈ ಎರಡೂ ದಿವಸ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪ್ರಚಾರ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಮತ್ತು ಸ್ಥಳೀಯರಿಗೆ ಮತ್ತು ಸುತ್ತಮುತ್ತ ಕಲ್ಯಾಣ ಕರ್ನಾಟಕದ ಭಾಗದ ಜನಗಳಿಗೆ ಅಲ್ಲಿ ಬಂದು ಅಂಗಡಿಯಲ್ಲಿ ಮಳಿಗೆಗಳನ್ನು ಹಾಕಬೇಕು ಅಂತ ತಿಳ್ಕೊಂಡು ನೀವೆಲ್ಲರೂ ಕೂಡ ಪ್ರೇರಣೆ ಮಾಡಬೇಕು ಅಂತ ತಿಳ್ಕೊಂಡು ಸೂಚಿಸಿ, ಈಗಾಗಲೇ ಈ ಒಂದು ಕಾರ್ಯಕ್ರಮದ ನಿಮಿತ್ತ ಸಮಿತಿಗಳನ್ನು ರಚನೆ ಮಾಡಲಾಗಿದೆ. ನೀವೆಲ್ಲರೂ ನಾವೇನು ಹೇಳಬೇಕಾಗಿಲ್ಲ, ಅಪ್ಪವ್ರದ್ದು ಏನು ಹೇಳ್ತಾರ ಅದೆಲ್ಲ ನೀವು ಶಿರ್ಸಾವಹಿಸಿ ಕಾರ್ಯವನ್ನು ಮಾಡ್ತೀರಿ. ತನು ಮನ ಧನ ಭಾವಶುದ್ಧವಾಗಿ ನೀವೆಲ್ಲರೂ ಆ ಕಾರ್ಯ ಮಾಡ್ತೀರಿ. ಯಾಕಂದ್ರೆ ಮಾಡ್ತೀರಂತಕ್ಕಂಥದ್ದು ಇಲ್ಲಿನೂ ನೀವು ಮಾಡ್ತೀರಿ ಮತ್ತು ಅಲ್ಲಿ ಬಂದು ಎರಡು ವರ್ಷದಿಂದ ಮಾಡ್ತಾ ಇದ್ದೀರಿ. ಅದಕ್ಕಿನ್ನು ಮೂರನೇ ಕಾಯಕ ಉತ್ಸವನು ಕೂಡ ಹಾಂ ಕಲ್ಯಾಣದ ಹಾಂ ಎರಡನೇ HARKOOD ಜಾತ್ರೆ.
ಇದು ನಮ್ದು ಎರಡನೇ HARKOOD ಜಾತ್ರೆ, ಕಲ್ಯಾಣ ಜಾತ್ರೆ ಇದು ಎರಡನೇ.
ಅದಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಒಂದು ಜನಕ್ಕೆ ಪ್ರಚಾರ ಮಾಡಬೇಕು. ಮತ್ತು ಎರಡು ದಿವಸ ಹೊಸ ಹೊಸ ಜನ ಬಂದು ಆ ಗವಿಗಳೆಲ್ಲ ದರ್ಶನನೂ ಕೂಡ ಅಲ್ಲಿ ಮಾಡಬೇಕು. ಅದಕ್ಕೆ ಆ ಕಾಯ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಅದು ಯಶಸ್ವಿಗೊಳಿಸೋದಂದ್ರೆ ನಮ್ಮನ್ನು ನಾವು ಯಶಸ್ವಿ ಆದಂಗ್ರಿ, ಅದು ಯಾರಿಗೂ ಅಂತಲ್ಲ. ಆ ಕಾರ್ಯಕ್ರಮ ಯಶಸ್ವಿ ಆಗದಂದ್ರೆ ಒಂದು ಉತ್ತಮ ಜನಾಂಗ ನಿರ್ಮಾಣ ಮಾಡೋದು, ಆ ತತ್ವಗಳು ಪ್ರಚಾರ ಮಾಡ್ತಕ್ಕಂಥದ್ದು, ಅದ್ರ ಜೊತೆ ನಾವು ಒಳ್ಳೆ ಸುಂದರ ಒಂದು ಬದುಕನ್ನು ರೂಪಿಸ್ಕೊಳ್ತಕ್ಕಂಥದ್ದದ. ಅದಕ್ಕಂಥ ಒಂದು ಕಾಯಕ ಸಂಸ್ಕೃತಿ ನೀವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳಿಗೆ ಮಂಗಲ ಮಾಡ್ತೀನಿ. ಹಾಂ, ಆಮೇಲೆ ನಮ್ಮ ಸುಭಾಷ್ ಚಂದ್ರ ಅಪ್ಪವ್ರು ಭಾಳ ಚಲೋ ನೆನ್ಪು ಕೊಡ್ತಾರಂತ ಅವ್ರು. ನಮ್ಮ ಸೇಡಮ್ ಅಪ್ಪಾಜಿಯವರು ಎರಡು ನೂರ ಐವತ್ತು ಎಕರೆಯಲ್ಲಿ ಒಂಬತ್ತು ದಿನ ಕಾರ್ಯಕ್ರಮ ಭಾಳ ಒಂದು ಅದ್ಭುತ, ಒಂದು ವೈಶಿಷ್ಟ್ಯಪೂರ್ಣವಾಗಿ ಅವರು ಆಯೋಜನೆ ಮಾಡ್ಯಾರಂತ ಅವ್ರಿಗೆ ನೆನ್ಪು ಕೊಟ್ಟು ಅನೌನ್ಸ್ ಮಾಡ್ಲಿಕ್ಕೆ ಹಚ್ಚರು. ಈ ಬೀದರ್ದಲ್ಲಿ ತಮಗೆಲ್ಲ ಗೊತ್ತಿದೆ, ಪ್ರತಿ ವರ್ಷ ಮೂರು ದಿನ ವಚನ ವಿಜಯೋತ್ಸವ ಅಲ್ಲಿ ನಡೀತಿದೆ. ಅಂದರೆ ಶರಣರು ಈ ಒಂದು ತತ್ವಗಳನ್ನು ಅವರು ಅವಾಗ ಪುರೋಹಿತಶಾಹಿಗಳು ಸುಟ್ಟು ಹಾಕಬೇಕು ಅಂದಾಗ ಆ ವಚನ ಸಾಹಿತ್ಯವನ್ನು ಉಳುವಿಗೆ ಹೋಗಿ ಇಲ್ಲೆಲ್ಲ ಕಲ್ಯಾಣ ಕ್ರಾಂತಿ ಘಟಿಸ್ತು ಕಲ್ಯಾಣದಲ್ಲಿ, ಆ ಸಾಹಿತ್ಯನೂ ಕೂಡ ಸುಟ್ಟು ಹಾಕಬೇಕು ಅಂತಕ್ಕಂಥ ಒಂದು ಪ್ರಸಂಗದಲ್ಲಿ ಶರಣರೆಲ್ಲ ಬೆನ್ನಿಗೆ ವಚನ ಸಾಹಿತ್ಯವನ್ನು ಕಟ್ಕೊಂಡು ಕೈಯಲ್ಲಿ ಖಡ್ಗ ಹಿಡಿದು ಹೋರಾಟ ಮಾಡಿ ಆ ಒಂದು ವಚನ ಸಾಹಿತ್ಯ ಉಳುವಿ ಭಾಗಕ್ಕೆ ಹೋಗಿ ಅಲ್ಲಿ ರಕ್ಷಣೆ ಮಾಡಿರ್ತಕ್ಕಂಥ ದಿನವನ್ನು ವಚನ ಸಾಹಿತ್ಯ ಸಂರಕ್ಷಣಾ ದಿನ, ವಚನ ವಿಜಯೋತ್ಸವ ಅಂತ ಬೀದರಿನ ಬಸವಗಿರಿಯಲ್ಲಿ ಮೂರು ದಿವಸಗಳ ಕಾಲ ಅಲ್ಲಿ ಜರುಗ್ತದೆ. ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡನೇ ತಾರೀಕು ಹತ್ತು ಹನ್ನೊಂದು ಬಸವಗಿರಿಯಲ್ಲಿ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರ ತನಕ ಎಲ್ಲ ಕಾರ್ಯಕ್ರಮ ಇರ್ತವೆ. ಹನ್ನೆರಡನೇ ತಾರೀಕು ಬಸವೇಶ್ವರ ಸರ್ಕಲ್ನಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ವಚನ ಸಾಹಿತ್ಯವನ್ನು ತಲೆ ಮೇಲೆ ಹೊತ್ಕೊಂಡು ಬಸವಗಿರಿಗೆ ಬಂದು ಅಲ್ಲಿ ವಚನ ಸಾಹಿತ್ಯಕ್ಕೆ ಪಟ್ಟ ಕಟ್ತಕ್ಕಂಥ ಕಾರ್ಯಕ್ರಮ ಅಲ್ಲಿ ಜರುಗ್ತದೆ. ಅಲ್ಲಿ ನಾಡಿನ ಎಲ್ಲ ಪೂಜ್ಯರು ಅನುಭಾವಿಗಳು ಆಗಮಿಸ್ತಾ ಇದ್ದಾರೆ. ಅಪ್ಪೋರು ಅವತ್ತು ನಾವು ಅವರಿಗೆ ಹತ್ತನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಬೇಕು ಅಂದಾಗ ಭಾಳ ಕಾರ್ಯಕ್ರಮಗಳು ಇದ್ದವು ರೀ. ಅದ್ರಾಗ ಅವರು ಎರಡು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಹನ್ನೊಂದನೇ ತಾರೀಕಿನ ದಿವಸ ಸಾಯಂಕಾಲ ಅವರು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಅದರಲ್ಲಿ ವಿಶೇಷವಾಗಿ ಕೃತಕ ಕಾಲು ಜೋಡಣೆ ಇದೆ ರೀ. ಬೆಂಗಳೂರಿನ ಒಂದು ಜೈನ್ ಸಂಸ್ಥೆಯವರು ಯಾರು ಹಿಂಗೆಲ್ಲ ಬೇರೆ ಬೇರೆ ಕಾರ್ಖಾನೆಯಲ್ಲಿ ಕೆಲಸ ಮಾಡುವವರು, ಕೈ ಕಳ್ಕೊಂಡವರು, ಕಾಲು ಕಳ್ಕೊಂಡವರು, ಅವ್ರಿಗೆ ಉಚಿತವಾಗಿ ಕೃತಕ ಕಾಲು ಮತ್ತು ಕೈ ಜೋಡಣೆ ಮಾಡ್ತಾರೆ. ಅದಕ್ಕೆ ನೀವೆಲ್ಲರೂ ಇದು ಮುಖ್ಯವಾಗಿ ನೀವು ಪ್ರಚಾರ ಮಾಡಿ ಅಂಥವ್ರು ಯಾರ ಹಳ್ಳಿಗಳಲ್ಲಿ ಸುತ್ತಮುತ್ತ ಇದ್ದವರಿಗೆ ನೀವು ಫೋನ್ ಮಾಡಿ ತಿಳಿಸಿ ಫೆಬ್ರವರಿ ಐದನೇ ತಾರೀಕು ಬೀದರ್ನ ಶರಣ ಉದ್ಯಾನಕ್ಕೆ ಆಗಮಿಸಬೇಕು ಅಂತ ತಾವೆಲ್ಲರೂ ಕೂಡ ಸೂಚಿಸಬೇಕು ಅಂತ ತಿಳಿಸಿ, ಮತ್ತೊಮ್ಮೆ ತಮಗೆಲ್ಲರಿಗೂ ಫೆಬ್ರವರಿಯಲ್ಲಿ ಹದಿನೈದು ಮತ್ತು ಹದಿನಾರು ಬಸವ ಕಲ್ಯಾಣದ ಥೇರ್ ಮೈದಾನದಲ್ಲಿ ನಡೀತಕ್ಕಂಥ ಕಾಯಕ ಉತ್ಸವ ನಾವೆಲ್ಲರೂ ಕೂಡ ಯಶಸ್ವಿ ಮಾಡೋಣ, ಅದರಲ್ಲಿ ಭಾಗವಹಿಸೋಣ ಅಂತ ತಿಳಿಸ್ತಾ ಇನ್ನೊಂದು ನಾನು ಮರ್ತು ಹೋಗ್ಬಿಟ್ಟೆ. ಅಪ್ಪೋರಿಗೆ ನಮ್ಮ ಊರ್ಲಿಂಗ ಪೂಜ್ಯಶ್ರೀ ಪ ಪಂಚಾಕ್ಷರಿ ಅಪ್ಪನವರು ಅವರು ಪ್ರತಿ ವರ್ಷ ಬೇಲೂರಿನ ಒಂದು ಉರ್ಲಿಂಗ ಪೆದ್ದಿ ಮಠದಲ್ಲಿ ಅವರು ಜಾತ್ರೆ ಮಾಡ್ತಾರೆ. ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅವ್ರು ಮಾಡ್ತಿರ್ತಾರೆ. ಈ ಸಲ ಸರ್ವೋದಯ ಸಮ್ಮೇಳನ ಅಂತ ಅವ್ರು ಮಾಡ್ತಾ ಇದ್ದಾರೆ. ಅದ್ರ ಸರ್ವಾಧ್ಯಕ್ಷರು ಯಾರಂದ್ರೆ ಪೂಜ್ಯ ಅಪ್ಪವರು ಸರ್ವಾಧ್ಯಕ್ಷರಾಗಿ ಅಲ್ಲಿ ಮಾಡಿದ್ದಾರೆ. ಅದಕ್ಕೆ ಆ ಒಂದು ಕಾರ್ಯಕ್ರಮನೂ ಕೂಡ ಫೆಬ್ರವರಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅದಕ್ಕೆ ಆ ಒಂದು ಕಾರ್ಯಕ್ರಮದಲ್ಲೂ ಕೂಡ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಆಗಮಿಸಬೇಕು ಅಂತ ತಿಳ್ಕೊಂಡು ಅಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತು ನನಗೂ ಕೂಡ ಅಲ್ಲಿ ಕಾಳವೆ ಪ್ರಶಸ್ತಿ ಕೊಟ್ಟಾರ್ರಿ ಅಪ್ಪವರು. ಅದಕ್ಕೆ ಆ ಪೂಜ್ಯರಿಂದ ನನಗೆ ಆ ಪ್ರಶಸ್ತಿ ನಾನು ಕೊಡ ಮಾಡ್ತಾರ ಅಂತ ತಿಳ್ಕೊಂಡು ನನಗೆ ಭಾಳ ಒಂದು ಸಂತೋಷನೂ ಕೂಡ ತಂದುಕೊಟ್ಟಿದೆ. ಅದಕ್ಕೆ ಪೂಜ್ಯ ಶ್ರೀ ಪಂಚಾಕ್ಷರಿ ಅಪ್ಪನವರು ಈ ಒಂದು ಕಾರ್ಯವನ್ನು ಮಾಡ್ತಕ್ಕಂಥದ್ದು ನಮಗೆಲ್ಲರಿಗೂ ಸಂತೋಷ ತಂದುಕೊಟ್ಟಿದೆ. ಅದಕ್ಕೆ ತಾವೆಲ್ಲರೂ ಈ ಎಲ್ಲ ಕಾರ್ಯಕ್ರಮಗಳ ನೆನಪಿಟ್ಕೊಂಡು, ಇದು ನಿಮ್ಮ ಮನೆ ಕಾರ್ಯಕ್ರಮ ರೀ, ಹೌದಿಲ್ಲ? ಈ ಮಠಗಳದೆಲ್ಲ ನಿಮ್ಮ ಮನೆಗೆ ನಿಮ್ಮ ಮಕ್ಕಳದು ಎಲ್ಲ ಮದುವೆಗಳೆಲ್ಲ ಹೆಂಗೆ ಮಾಡ್ತೀರಿ? ಎಲ್ಲ ಹಗಲು ರಾತ್ರಿ ಎಚ್ಚರಿದ್ದು ಮಾಡ್ತೀರಿ, ಮಾಡ್ತೀರಿಲ್ಲ? ಅದಕ್ಕೆ ಅದಕ್ಕಿಂತ ಹೆಚ್ಚಿಗೆ ಯಾವುದಂದ್ರೆ ಇದು ಅದ ರೀ. ಯಾಕಂದ್ರೆ ಇದು ಮಾಡೋದ್ರಿಂದ ಇಡೀ ನಿಮ್ಮ ಮನೆಗಿನ ಕಾರ್ಯಕ್ರಮ ನಿಮ್ಮ ಕುಟುಂಬಕ್ಕಷ್ಟೇ ಮೀಸಲದ ರೀ. ಆದ್ರೆ ಇದು ಇದು ಎಲ್ಲ ಮಾನವ ಜನಾಂಗಕ್ಕೆ ಮೀಸಲಾಗಿರ್ತಕ್ಕಂಥ ಕಾರ್ಯಕ್ರಮ ಇವೆಲ್ಲವೂ ಕೂಡ. ಅದಕ್ಕಿಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ತನು ಮನ ಧನ ಭಾವಶುದ್ಧವಾಗಿ ಅಲ್ಲಿ ಮಾಡಬೇಕು, ಸೇವೆಯನ್ನು ಸಲ್ಲಿಸಬೇಕು ಅಂತ ತಿಳಿಸಿ ಮತ್ತೊಮ್ಮೆ ತನಗೆ ನನಗೆ ಇಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಅನಂತ ಅನಂತ ಶರಣುಗಳನ್ನು ಸಲ್ಲಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.